3ನೇ ತಾರೀಕು ನಡೀಬೇಕಾದಂತ ಜನಸಂಪರ್ಕ ಸಭೆಯನ್ನ 12ನೇ ತಾರೀಕು ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ತಾಲೂಕು ಕಚೇರಿ ಆವರಣದಲ್ಲಿ ಕರೆಯಲಾಗಿದೆ. ಎಲ್ಲ ಅಧಿಕಾರಿಗಳು ಭಾಗವಹಿಸ್ತಾರೆ. ತಮ್ಮ ಏನೇ ಸಮಸ್ಯೆ ಇದ್ರೂ, 30 ಇಲಾಖೆಗಳ ಯಾವುದೇ ಸಮಸ್ಯೆ ಇದ್ರೂ ಅವತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಸಮಸ್ಯೆಗಳನ್ನು ಬಗೆಹರಿಸ್ತೇವೆ.
ಪ್ರಪ್ರಥಮವಾಗಿ ಈ ಸಮಾಜದ ಎಲ್ಲ ಬಂಧುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ನಾನು
ಅದಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರುಗಳು, ಜನಪ್ರತಿನಿಧಿಗಳು, ಮುಖಂಡರುಗಳು ಮತ್ತು ಎಲ್ಲ ರೈತರು ಎಲ್ಲರೂ ಸುತ್ತ ಏನ್ ಕೆಲಸ ಇರುತ್ತೆ ಅವರೆಲ್ಲ ದಯಮಾಡಿ ಅವತ್ತಿನ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಅರಸೀಕೆರೆ ಕ್ಷೇತ್ರದ ಎಲ್ಲ ಸಮಸ್ತ ಜನತೆಯಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ.
ಬಹುಶಃ ಈ ಬಾರಿಯ ಚುನಾವಣೆ ಇರ್ತಕ್ಕಂಥ ನನಗೆ ಚುನಾವಣೆಗೆ ಹೋದಾಗ ಏನೂ ಗೊತ್ತಾಗ್ತಾ ಇರಲಿಲ್ಲ. ಆದ್ರೆ ಕೌಂಟಿಂಗ್ ಆದ್ಮೇಲೆ ಯಾವ್ಯಾವ ಊರಲ್ಲಿ ಹೆಂಗೆ ನಡೀತು ಚುನಾವಣೆ ಅಂತ ನೋಡಿದ್ಮೇಲೆ ಗೊತ್ತಾಯ್ತು, ಈ ಬಾರಿ ಚುನಾವಣೆ ಫುಲ್ ಸೂಕ್ಷ್ಮವಾಗಿರ್ತಕ್ಕಂಥ ಚುನಾವಣೆ. ಬಹುಶಃ ನಾನೇನಾದ್ರೂ ಗೆದ್ದ.